ಅಯೋಗ್ಯರ ಕೈಯಲ್ಲಿ ಐಶ್ವರ್ಯ ಇದ್ರೂ ಸಹ, ಅಯೋಗ್ಯರ ಕೈಯಲ್ಲಿ ಒಳ್ಳೇದಿದ್ರೂ ಸಹ ಅದು ಒಳ್ಳೇದಕ್ಕೆ ಯೂಸ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಡೋದು ಸಹಜ ಕಣೋ, ತಿದ್ದು ನಡೆಯೋದು ಮನುಜ ಕಣೋ ಹಾಡು ಕೇಳಿದೀವಿ. ತಪ್ಪು ಮಾಡೋದು ಸಹಜ, ಆದ್ರೆ ತಪ್ಪು ಮೇಲೆ ತಪ್ಪು ಮಾಡೋದು ಸಹಜ ಅಲ್ಲ ಅಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಮನುಷ್ಯ ತನ್ನನ್ನ ತಾನೇ ತನ್ನನ್ನ ತಾನೇ ತಿದ್ಕೋಬೇಕು, ತಿದ್ಕೊಳ್ಳಿಲ್ಲ ಅಂದ್ರೆ ಸರ್ವನಾಶ ಆಗೋಗ್ತಾರೆ. ಹಾಗಾಗಿ ಹೊಣೆ ಇರೋದು ಮನುಷ್ಯನ ಮೇಲೆ ಹೊರತು ಮಣಿಗಲ್ಲ ಅಂತ ಕೃಷ್ಣ ಹೇಳ್ತಾರೆ. ನಮಸ್ತೆ. ಒಂದು ಕತೆ ಹೇಳ ಪುಸ್ತಕದಿಂದ ಮುಂದಿನ ಒಂದು ಕಥೆನ ನಾನು ಓದ್ತಾ ಇದ್ದೀನಿ, ರಾಜಮ್ಮ ಡಿ ಕೆ ಅವರ ಪುಸ್ತಕದಿಂದ. ಈ ಕಥೆಯ ಹೆಸರು ಎಲ್ಲವೂ ಉಚಿತವಾಗಿ ಸಿಕ್ಕಾಗ. ಫ್ರೀಯಾಗೆಲ್ಲ ಸಿಕ್ಬಿಟ್ರೆ ಅಂತ ಕೇಳ್ತಾ ಇದ್ದಾರೆ. ಹೇಗಿರುತ್ತೆ ಎಲ್ಲ ಫ್ರೀಯಾಗಿ ಸಿಕ್ಕಿದ್ರೆ ನೋಡೋಣ. ಒಂದು ಒಂದು ಬ್ಯೂಟಿಫುಲ್ ಕತೆ. ಡೆಫಿನೆಟ್ಲಿ ನಾವು ನಮ್ಮ ಲೈಫಲ್ಲಿ ಚೆಕ್ ಮಾಡ್ಕೊಬೇಕು. ಓಕೆ, ಮಹಾಭಾರತದ ಯುದ್ಧವೆಲ್ಲ ಮುಗಿದ ಮೇಲೆ ಒಂದು ದಿನ ಕೃಷ್ಣ ಅಕ್ರೂರನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೇಳಿದ್ರಂತೆ, ಶಮಂತಕ ಮಣಿ ಯಾದವರಿಗೆ ಒಳ್ಳೇದೇನು ಮಾಡ್ಲಿಲ್ಲ ಅಲ್ವಾ ಅಂತ ಕೇಳಿದ್ರಂತೆ. ಆಗ ಅಕ್ರೂರ ಅವ್ರು ಹೇಳಿದ್ರಂತೆ, ಇದ್ಯಾಕೆ ಈ ತರ ಹೇಳ್ತಾ ಇದ್ದೀರಾ ಪ್ರಭುಗಳೇ, ಆ ಅದ್ರಿಂದನೇ ಅಲ್ವಾ ಎಷ್ಟೊಂದು ಬಂಗಾರಗಳು ಬರ್ತಾ ಇದೆ, ದ್ವಾರಕಾ ಇವತ್ತು ತುಂಬಾನೇ ಆ ಏನು ರಿಚ್ ಆಗಿದೆ, ಶತ್ರುಗಳ ಭೀತಿನೂ ಇಲ್ಲ, ಸುಖ ಸಂಪತ್ತು ಕೊರತೆ ಇಲ್ಲ, ಇದಕ್ಕಿಂತ ಇನ್ನೇನ್ ಬೇಕಾಗಿದೆ, ಎಲ್ರೂ ಆರಾಮಾಗಿದಾರಲ್ವಾ ಅಂತ ಹೇಳಿದ್ರಂತೆ. ಆಗ ಕೃಷ್ಣ ಹೇಳಿದ್ರಂತೆ, ಹಾ ಇದ್ರಿಂದನೇ ಯಾದವರು ಹಾಳಾಗಿದ್ದು ಅಂತ. ಎಲ್ಲ ಚೆನ್ನಾಗಿರ್ಬೇಕಾದ್ರೆ ಹೇಗೆ ಹಾಳಾಗಕ್ ಸಾಧ್ಯ ನೋಡೋಣ. ಎಲ್ಲಾನು ಎಲ್ಲಿಂದನೋ ಬರ್ತಾ ಇದೆ, ಯಾರಿಂದನೋ ಬರ್ತಾ ಇದೆ, ಹೆಂಗೋ ಬರ್ತಾ ಇದೆ ಅನ್ನೋ ಒಂದು ಮನಸ್ಥಿತಿ ಇರೋದಕ್ಕೇನೆ ಅವರು ದುಡಿದೆ ಬಿಟ್ಟಿಯಾಗಿ ಸಿಗುವ ಬಂಗಾರದ ಬೆಲೆನ ತಿಳಿದೆ ಇಷ್ಟ ಬಂದಂತೆ ಅದನ್ನ ಹೇಗ್ ಬೇಕ್ ಹಾಗೆ ಖರ್ಚು ಮಾಡಿದ್ರು. ಅವರಿಗೆ ಆ ಒಂದು ಸಂಪತ್ತಿನ ಬಗ್ಗೆ ಗೌರವನೂ ಇಲ್ಲ, ಅದ್ರ ಬದಲು ಅಹಂಕಾರ ಬೆಳೆದಿದೆ. ಅಯೋಗ್ಯರ ಕೈಯಲ್ಲಿ, ಎಷ್ಟ್ ಚೆನ್ನಾಗಿದೆ ನೋಡಿ, ಅಯೋಗ್ಯರ ಕೈಯಲ್ಲಿ ಐಶ್ವರ್ಯ ಇದ್ರೂ ಸಹ, ಅಯೋಗ್ಯರ ಕೈಯಲ್ಲಿ ಒಳ್ಳೇದಿದ್ರೂ ಸಹ ಅದು ಒಳ್ಳೇದಕ್ಕೆ ಯೂಸ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ವಾ? ನಾವು ನಮ್ಮ ಭಾವನಾತ್ಮಕ ಸಂಪತ್ತು ಲೆವೆಲ್ ಒನ್ ಅಲ್ಲಿ ಹಣದ ಮೊದಲನೇ ತತ್ವದ ಬಗ್ಗೆ ಮಾತಾಡ್ತೀವಿ. ನೆನ್ಪಿದ್ಯಾ? ಯಾರೆಲ್ಲ ಅಟೆಂಡ್ ಮಾಡಿದ್ದಾರೆ ಅವ್ರಿಗೆ ಈ ತತ್ವನ ಹೇಗೆ ಅಳವಡಿಸ್ಕೋಬೇಕು ಅಂತ ಮಾತಾಡ್ತೀವಿ. ಅದನ್ನೇ ಇಲ್ಲಿ ಕೃಷ್ಣನು ಹೇಳ್ತಾ ಇರೋದು. ಸಾರಿ, ಕೃಷ್ಣ ಹೇಳಿರೋದೇ ನಾನು ಕ್ಲಾಸಲ್ಲಿ ಹೇಳ್ತಾ ಇರೋದು. ಓಕೆ, ಸೊ ಇಲ್ಲಿ ಅಯೋಗ್ಯರ ಕೈಯಲ್ಲಿ ಒಳ್ಳೇದಿದ್ರು ಕೂಡ ಅದು ಒಳ್ಳೇದಕ್ಕೆ ಉಪಯೋಗ ಆಗಲ್ಲ, ಹಾಗೆ ಅದು ಕೆಟ್ಟದಕ್ಕೇನೆ ಉಪಯೋಗ ಆಗುತ್ತೆ ಅನ್ನೋದಕ್ಕೆ ಈ ಯಾದವರೇ ಸಾಕ್ಷಿ. ತುಂಬಾ ದುಡ್ಡು ಸುಮ್ಮನೆ ಬಂದಿದ್ದಕ್ಕೆ, ತಂತಾನೇ ಬರ್ತಾ ಇದ್ದಿದ್ದಕ್ಕೆ ಆ ಶತ್ರುತ್ವನ ಬೆಳೆಸ್ಕೊಂಡ್ರು, ಸೇಡನ್ನ ತೀರ್ಸ್ಕೊಳ್ಳೋಕೆ ಮುಂದಾದ್ರು, ತಮ್ಮ ತಮ್ಮಲ್ಲೇ ಹೊಡೆದಾಡಕ್ ಶುರು ಮಾಡಿದ್ರು, ಸಂಬಂಧಗಳನ್ನ ಹಾಳು ಮಾಡ್ಕೊಂಡ್ರು. ಒಟ್ಟಲ್ಲಿ ಈ ಮಣಿ ನೀಡುವ ಐಶ್ವರ್ಯದಿಂದ ನೆಮ್ಮದಿನೇ ಅವ್ರಿಗೆ ದೂರ ಆಯ್ತು. ಯಾದವ ಕುಲ ಸರ್ವನಾಶ ಆಗೋದ್ರಲ್ಲಿದೆ. ಕಣ್ಣೆದುರಿಗೆ ಬಂಧು ಬಾಂಧವರೆಲ್ಲ ಸಾಯೋದನ್ನ ನೋಡ್ಕೊಂಡು ಹೋಗ್ಬೇಕು ಅಂದ್ರೆ, ಆ, ನೋಡಿ ನೋಡ್ಕೊಂಡಿರುವ ದೀರ್ಘಾಯುಷ್ಯದಿಂದ ಏನ್ ತಾನೇ ಪ್ರಯೋಜನ? ನೋಡ್ಕೊಳ್ಳೋ ನಮ್ ಬಂಧು ಬಾಂಧವರೆಲ್ಲ, ನಮ್ಗೆ ಇಷ್ಟವಾದವರೆಲ್ಲ ನಮ್ ಕಣ್ಮುಂದನೆ ಸಾಯೋದನ್ನ ನೋಡೋದು ಏನ್ ಪ್ರಯೋಜನ ಅದು ಅದರಿಂದ ಅಂತ ಹೇಳ್ತಾ ಇದ್ದಾರೆ ಕೃಷ್ಣ. ಆಗ ಅಕ್ರೂರ ಅವ್ರು ಹೇಳಿದ್ರಂತೆ, ಹೌದು ಪ್ರಭು, ಹೌದು, ಇದು ಖಂಡಿತ ಹೌದು, ಯಾವ ಪವಿತ್ರ ವಸ್ತುವಿನಲ್ಲೂ ಅವ್ರಿಗೆ ಗೌರವ ಇಲ್ಲ ಅಂತೇಳಿ ಹೇಳಿದ್ರಂತೆ. ಆಗ ಕೃಷ್ಣ ಹೇಳಿದ್ರಂತೆ, ಸ್ವಯಂ ಕೃಷಿಯಿಂದ ಬಂದವರಿಗೆ ಅಹಂಕಾರ ಇರೋದಿಲ್ಲ, ಸೆಲ್ಫ್ ಮೇಡ್ ಅಂತ ಹೇಳ್ತಾರಲ್ಲ. ನಾನಿವತ್ತು ತುಂಬಾ ಜನ ಸಾಧಕರನ್ನ ನೋಡಿದಾಗ ನೀವು ಹೇಳಿ, ಈ ನಮ್ಮ ಭಾವನಾತ್ಮಕ ಸಂಪತ್ತು ಲೆವೆಲ್ ಒನ್ ಅಲ್ಲಿ ನಾವು ಒಂದು ಆಕ್ಟ್ ಮಾಡಿ ತೋರಿಸ್ತೀವಿ. ಓಕೆ, ನಾನು ರಿವ್ಯೂ ರಿವೀಲ್ ಮಾಡಲ್ಲ ಏನು ಅಂತ ಹೇಳಿ. ಶ್ರೀಮಂತರು ಯಾವ ತರ ಇರ್ತಾರೆ ಅಂತ ಒಂದು ಆಕ್ಟ್ ಮಾಡಿ ತೋರಿಸ್ತೀವಿ, ನೆನಪಿದ್ಯಾ ಅಟೆಂಡ್ ಮಾಡಿರೋರ್ಗೆ? ಹಾಗೆ ಇಲ್ಲಿ ಏನಾಗುತ್ತೆ, ನಾವು ಆ ಸಡನ್ ಆಗಿ ದುಡ್ಡು ಬಂದ್ಬಿಡೋದು, ಅಥವಾ ಯಾರಿಂದನೂ ದುಡ್ಡು ಬರ್ತಾ ಇರೋದು, ಚೆನ್ನಾಗಿ ದುಡ್ಡು ಬರ್ತಾ ಇರೋದು, ಬೇರೆ ಯಾರೋ ದುಡ್ಡಲ್ಲಿ ಬೇರೆಯವ್ರು ಮಜಾ ಮಾಡೋದು, ಅವರಿಗೆ ಗೊತ್ತೇ ಆಗಲ್ಲ ಅವ್ರ ಕಷ್ಟ. ಇದು ನನ್ ನನ್ ಆ ದುಡ್ಡಿನ ವ್ಯಾಲ್ಯೂ ಗೊತ್ತಾಗಲ್ಲ. ಆ ರೀತಿ ದುಡಿಯೋರ್ಗೆ ಅವ್ರ ದುಡ್ಡನ್ನ ಉಳಿಸ್ಕೊಳ್ಳೋಕ್ಕೂ ಬರಲ್ಲ, ಆ ದುಡ್ಡನ್ನ ಹೇಗೆ ಕರೆಕ್ಟಾಗಿ ಬಳಸ್ಕೋಬೇಕು ಅಂತಾನೂ ಗೊತ್ತಾಗಲ್ಲ. ಅದನ್ನ ಬರೀ ಕೆಟ್ಟದಕ್ಕೇನೆ ಯೂಸ್ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗೆ ಅಹಂಕಾರ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಯಾರು ಸೆಲ್ಫ್ ಮೇಡ್, ಸ್ವಂತ ಪರಿಶ್ರಮದಿಂದ ಬೆಳೆದು ಕಷ್ಟಪಟ್ಟು ಮೇಲ್ ಬಂದು ಕಷ್ಟ ಸುಖಗಳನ್ನ ನೋಡಿ ಪ್ರತಿಯೊಂದನ್ನು ಕೂಡ ಯಾರು ಆ, ಹೆಜ್ಜೆ ಹೆಜ್ಜೆಗೂ ಆ, ತನ್ನ ಸ್ವಂತ ಆ, ಶ್ರಮದಿಂದ ಬೆಳೆದು ಬಂದಿರ್ತಾರಲ್ಲ, ಅವರಿಗೆ ಮಾತ್ರನೇ ಅಹಂಕಾರ ಇರೋದಿಲ್ಲ. ಇವತ್ತು ಟಾಟಾ ಅವರಾಗಿರ್ಬೋದು ಅಥವಾ ಸುಧಾಮೂರ್ತಿ ಮೇಡಮ್, ನಾರಾಯಣ ಮೂರ್ತಿ ಸರ್ ಆಗಿರ್ಬೋದು, ತುಂಬಾ ಜನ ಯಾರೆಲ್ಲ ಇವತ್ತು ಹಣವನ್ನ ಸಂಪಾದನೆ ಮಾಡಿದ್ದಾರೆ ನೋಡಿ, ಅವರೆಷ್ಟು ಸಿಂಪಲ್ ಆಗಿದ್ದಾರೆ, ಅವ್ರ ಹತ್ರ ಹಣನೂ ಇದೆ. ಈ ಬೇಕಾಬಿಟ್ಟಿ ಹೆಂಗ್ ಬೇಕಂಗೆ ಗೋಲ್ಮಾಲ್ ಮಾಡಿ ಅದು ಇದು ಮಾಡಿ ಎಲ್ಲ ಹಣ ಸಂಪಾದನೆ ಮಾಡಿ, ಈ ಅರ್ಧ ರಾತ್ರಿಲಿ ಐಶ್ವರ್ಯ ಐಶ್ವರ್ಯ ಬಂದ್ರೆ ಬಡವ ಕೊಡೆ ಗೆಡ್ದಂತೆ ಅಂತ ಗಾದೆ ಏನೋ ಗಾದೆ ಇದೆಯಲ್ಲ, ಹಂಗಾಗಿರೋರೇನೆ ಅಹಂಕಾರ ಬೆಳೆಸ್ಕೊಂಡಿದ್ದಾರೆ. ಆದ್ರೆ ನಿಜವಾಗ್ಲೂ ಹಾನೆಸ್ಟ್ ಆಗಿ ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸಗಳ ಮೂಲಕ ಯಾರೆಲ್ಲ ಇವತ್ತು ಶ್ರೀಮಂತಿಕೆಯನ್ನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಅಷ್ಟೇ ಒಳ್ಳೆ ರೀತಿಗೆ ಅದನ್ನ ಬಳಸ್ತಾ ಇದ್ದಾರೆ, ಒಳ್ಳೆ ಭಾವನೆನ ಇಟ್ಕೊಂಡಿದ್ದಾರೆ. ಅವರಿಗೆ ಸಮಾಜದಲ್ಲಿ ಬರೀ ಶ್ರೀಮಂತಿಕೆ ಮಾತ್ರ ಅಲ್ಲ, ಗೌರವ ಕೂಡ ಇದೆ.
ನೀವು ನೋಡಿ ಬೇಕಿದ್ರೆ ನಿಜವಾದ ಗೌರವ, ನಿಜವಾದ ಪ್ರೀತಿ. ಸುಮ್ಮನೆ ದುಡ್ಡಿದೆ ಅಂತ ಹಿಂದೆ ಸುತ್ತೋ ಫಾಲೋವರ್ಸ್ ಫಾಲೋವರ್ಸ್ಗಳ ಹಿಂದೆ ಹೋಗ್ತಿರ್ತಾರಲ್ಲ, ಅವ್ರ ಹತ್ರ ದುಡ್ಡಿದೆ ಅಂತ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಿಜವಾದ ಶ್ರೀಮಂತರು, ಅವರ ಮನಸ್ಸು ಅಷ್ಟೇ ಶ್ರೀಮಂತಿಕೆಯಿಂದ ಇರುತ್ತೆ, ಅವರ ಹಣ, ಅವರ ಅಂತಸ್ತು ಕೂಡ ಅಷ್ಟೇ ಶ್ರೀಮಂತಿ ಶ್ರೀಮಂತಿಕೆಯಿಂದ ಇರುತ್ತೆ. ಅದನ್ನೇ ಕೃಷ್ಣ ಹೇಳ್ತಿರೋದು. ನನ್ಗೆ ಈ ಕತೆ ಓದ್ಬೇಕಾದ್ರೆ ನಮ್ಮ ಈ ಕ್ಷಣದ ಜೀವನದಲ್ಲಿ ನಾವು ಹೇಗ್ ಬದುಕ್ತಾ ಇದೀವಿ, ನಮ್ಮ ಸುತ್ತ ಯಾ ಯಾರ ಜೊತೆ ನಾವಿದೀವಿ ಅನ್ನೋದನ್ನ ಇವತ್ತಿನ ಒಂದು ಕಾಲಕ್ಕೆ ಹಾಕೊಂಡು ನೋಡ್ಕೊಂಡ್ರೆ ನಾವು ತಿದ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಯಾರು ಸೆಲ್ಫ್ ಮೇಡ್ ಆಗಿ ಬಂದಿರ್ತಾರೆ ಅವ್ರಿಗೆ ಅಹಂಕಾರ ಇರೋದಿಲ್ಲ. ಆದ್ರೆ ಇವ್ರು ಹಾಗಲ್ಲ, ಯಾರಿಗೆ ಫ್ರೀಯಾಗೆಲ್ಲ ಸಿಕ್ಬಿಡುತ್ತೆ, ಬೇರೆಯವ್ರ ಇದ್ರಿಂದ ಎಲ್ಲ ಮಾಡ್ಕೊಂಡ್ ಬಂದಿರ್ತಾರೆ, ಯಾರಿಗೆಲ್ಲ ಉಚಿತವಾಗಿ ಸಿಕ್ಕಿರುತ್ತೆ ಅವ್ರಿಗೆ ಅದರ ಒಂದು ವ್ಯಾಲ್ಯೂ ಕೂಡ ಗೊತ್ತಿರಲ್ಲ. ಉಚಿತವಾಗಿ ಸಿಕ್ಕಾಗ ಅದ್ರ ಬೆಲೆ ಅವ್ರಿಗೆ ತಿಳಿಯಲ್ಲ. ಅದರಲ್ಲೂ ಕೆಟ್ಟವ್ರ ಕೈಲಿ ಏನನ್ನೇ ಕೊಟ್ಟರು ಅದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ ಅಂತ ಹೇಳ್ತಾ ಇದ್ದಾರೆ. ನಾವು ಮಹಾತ್ರೆಯ ಅವರ ಅಂಜೆಗೆ ಹೋಗದ ಪತ್ರ ಪುಸ್ತಕದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಚಾಪ್ಟರ್ ಓದಿದೀವಿ, ನೆನಪಿದ್ಯಾ? ಒಳ್ಳೆಯವರು ಶ್ರೀಮಂತರಾಗಲೇಬೇಕು ಅನ್ನೋ ಒಂದು ಚಾಪ್ಟರ್ ಓದಿದೀವಿ. ಅಂಡ್ ನಾನು ನಿಮ್ಗೆ ಹೇಳಿದ್ದೀನಿ, ಇದೇ ಚಾಪ್ಟರು ನನಗೆ ನಾನ್ ದುಡ್ಡು ಮಾಡಬೇಕು ಅಂತ ನಿರ್ಧಾರ ಮಾಡೋಕೆ ತುಂಬಾನೇ ಬಲವಾದ ಕಾರಣ. ಅಂದ್ರೆ ಮುಂಚೆ ನನಗೆ ಮನಿ ಮೈಂಡೇ ಇರ್ಲಿಲ್ಲ. ಮನಿ ಮೈಂಡ್ ಅಂದ್ರೆ ಕೆಟ್ಟದು ಅನ್ಕೊಂಡಿದ್ದೆ, ಬಟ್ ನನ್ನ ಹತ್ರ ದುಡ್ಡು ಬಂದ್ರೆ ನಾನು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತೀನಿ ಅನ್ನೋ ನಂಬಿಕೆ ನನ್ನ ಹತ್ರ ಇದೆ ಅಂದ್ಮೇಲೆ ನಾನು ದುಡ್ಡು ಸಂಪಾದನೆ ಮಾಡ್ಲೇಬೇಕು. ಅದನ್ನ ನಾವು ಅಂಚೆಗೆ ಹೋಗದ ಪತ್ರದಲ್ಲಿ ನೋಡಿದೀವಿ. ಅದನ್ನೇ ಕೃಷ್ಣನು ಹೇಳ್ತಾ ಇದ್ದಾರೆ. ಏನಂದ್ರೆ, ಯಾರು ಕೆಟ್ಟವರು ಅವ್ರ ಹತ್ರ ಒಳ್ಳೆ ಸಿಕ್ಕಿದ್ರು ಕೂಡ ಮಂಗನ ಕೈಯಲ್ಲಿ ಮಾಣಿಕ್ಯ ತರ ಆಗತ್ತೆ. ಆದ್ರಿಂದ ಈ ಒಂದು ಮಣಿನ ನೀನು ಸೂರ್ಯದೇವನ್ಗೆ ಕೊಟ್ಬಿಡು, ಅವನ ಮೂಲಕ ಬೇರೊಬ್ಬ ಒಳ್ಳೆಯ ವ್ಯಕ್ತಿಗೆ ಇದು ಸಿಗೋ ತರ ಆಗ್ಲಿ, ಇದರಿಂದ ಸದುಪಯೋಗ ಆಗ್ಲಿ ಅಂತ ಕೃಷ್ಣ ಹೇಳ್ತಾರಂತೆ. ಆಗ ಆ ಅಕ್ರೂರ ಅವರು ಆ ಸರಿ, ಆದ್ರೆ ಇದಕ್ಕೆ ಬೇರೆ ದಾರಿನೇ ಇಲ್ವಾ, ಮಣಿಗೆ, ಶಮಂತಕ ಮಣಿಗೆ ಇದನ್ನೆಲ್ಲ ಸರಿ ಮಾಡಕ್ ಆಗಲ್ವಾ ಅಂತ ಕೇಳ್ತಾರಂತ. ತುಂಬಾ ಒಳ್ಳೆ ಪ್ರಶ್ನೆ ಇದು. ನಾವು ಇದನ್ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ, ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ. ಅಕ್ರೂರ ಅವ್ರಿಗೆ ಅಕ್ರೂರಾಗೆ ಶ್ರೀಕೃಷ್ಣ ಹೇಳ್ತಾರಂತೆ, ಮಣಿಗೆ ಜೀವ ಇದೆಯಾ? ಶಮಂತಕ ಮಣಿಗೆ ಏನಾದ್ರು ಜೀವ ಇದೆಯಾ? ಇಲ್ಲ, ಅದೊಂದು ನಿರ್ಜೀವ ವಸ್ತು. ಆದ್ರೆ ಮನುಷ್ಯ ಹಾಗಲ್ಲ, ಅವನಿಗೆ ಜೀವ ಇದೆ, ಜ್ಞಾನ ಇದೆ, ತಿಳುವಳಿಕೆ ಇದೆ. ಅವನನ್ನ ತಿದ್ದು ಏನು ತಿದ್ದುವ ಅವನನ್ನ ತಿದ್ದೋಕೆ ಮಣಿಗೆ ಸಾಧ್ಯನಾ? ಮನುಷ್ಯ ತನ್ನನ್ನು ತಾನೇ ತಿದ್ಕೋಬೇಕು, ಇಲ್ಲವಾದ್ರೆ ಸರ್ವನಾಶ ಆಗೋದ್ರಲ್ಲಿ ತಪ್ಪಿಲ್ಲ. ಅಂದ್ರೆ ಸರ್ವನಾಶ ಆಗೋದು ತಪ್ಪಿದ್ದಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಬ್ಯೂಟಿಫುಲ್ ಕೃಷ್ಣ ಪರಮಾತ್ಮ ಹೇಳಿರೋದು. ತಪ್ಪು ಮಾಡೋದು ಸಹಜ ಕಣೋ, ತಿದ್ದು ನಡೆಯೋದು ಮನುಜ ಕಣೋ ಹಾಡು ಕೇಳಿದೀವಿ. ತಪ್ಪು ಮಾಡೋದು ಸಹಜ, ಆದ್ರೆ ತಪ್ಪು ಮೇಲೆ ತಪ್ಪು ಮಾಡೋದು ಸಹಜ ಅಲ್ಲ ಅಲ್ಲ.
ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಮನುಷ್ಯ ತನ್ನನ್ನ ತಾನೇ ತನ್ನನ್ನ ತಾನೇ ತಿದ್ಕೋಬೇಕು, ತಿದ್ಕೊಳ್ಳಿಲ್ಲ ಅಂದ್ರೆ ಸರ್ವನಾಶ ಆಗೋಗ್ತಾರೆ. ಹಾಗಾಗಿ ಹೊಣೆ ಇರೋದು ಮನುಷ್ಯನ ಮೇಲೆ ಹೊರತು ಮಣಿಗಲ್ಲ ಅಂತ ಕೃಷ್ಣ ಹೇಳ್ತಾರಂತ. ಆಗ ನಿಮ್ಮ ಮಾತು ಸರಿಯಾಗಿದೆ, ಆ, ನೆಮ್ಮದಿಗೆ ಭಂಗ ತರುವ ಈ ಮಣಿಯನ್ನು ಇಟ್ಕೊಂಡು ಏನ್ ತಾನೇ ಪ್ರಯೋಜನ, ನೀವ್ ಹೇಳಿದಂತೆ ಸೂರ್ಯದೇವನಿಗೆ ಇದನ್ನ ಕೊಟ್ಬಿಡ್ತೀನಿ ಅಂತ ಹೇಳ್ತಾರಂತ. ಇಲ್ಲಿ ನಾವು ನೋಡ್ಬೇಕಾಗಿರೋದು, ಮಣಿಯಿಂದ ನೆಮ್ಮದಿ ಹಾಳಾಗಿಲ್ಲ, ಆ ಮಣಿಯನ್ನ ಇಟ್ಕೊಂಡಿರೋ ವ್ಯಕ್ತಿಗಳಿಂದ ಆ ಒಂದು ನೆಮ್ಮದಿ ಹಾಳಾಗಿದೆ. ನಾವು ಮಾತಾಡ್ತಾ ಇರ್ತೀವಿ, ದುಡ್ಡು ಬಂದ್ಮೇಲೆ ಅಹಂಕಾರ ಬಂತು, ದುಡ್ಡು ಬಂದ್ಮೇಲೆ ಇವ್ರು ಈ ತರ ಆದ್ರು ಅಂತ ಕೇಳ್ತಾ ಇರ್ತೀವಿ ಅಲ್ಲ. ಖಂಡಿತ ದುಡ್ಡಿಂದ ಏನೂ ಆಗಿರಲ್ಲ. ದುಡ್ಡು ಒಂದು ವಸ್ತು, ಅದಕ್ಕೆ ನೀವು ಯಾವ ಎನರ್ಜಿಯನ್ನ ಕೊಡ್ತೀರಾ ಅದು ಹಾಗೆ ಸ್ಪಂದಿಸುತ್ತೆ. ನನ್ನೊಳಗಡೆ ಅಹಂಕಾರ ಇದ್ರೆ, ದುಡ್ಡು ಇದ್ದಾಗ, ದುಡ್ಡು ಇಲ್ಲದೆ ಇದ್ದಾಗ ನನಗದನ್ನ ತೋರ್ಸಕ್ ಆಗ್ತಿರಲ್ಲ ಅಷ್ಟೆ. ದುಡ್ಡು ಇದ್ದಾಗ ನಾನು ತೋರಿಸ್ತೀನಿ ಅಷ್ಟೆ. ದುಡ್ಡು ಬಂದ್ಮೇಲೆ ಅಹಂಕಾರ ಬಂದಿಲ್ಲ, ನನ್ನ ಒಳಗಡೆ ಅಹಂಕಾರ ಇದೆ. ದುಡ್ಡು ದುಡ್ಡು ಇಲ್ಲದೆ ಇದ್ದಾಗ ತೋರ್ಸಕ್ಕಾಗಿರ್ಲಿಲ್ಲ ಅಷ್ಟೆ. ಹಾಗೆ ಇವತ್ತು ಯಾರೆಲ್ಲ ದುಡ್ಡು ಬಂದ್ಮೇಲೆ ಅವ್ನಿಗೆ ಹಂಗಾಗ್ಬಿಟ್ಟ, ದುಡ್ಡು ಬಂದ್ಮೇಲೆ ಅವ್ನು ಹಿಂಗಾಗ್ಬಿಟ್ಟ ಅಂತ ಮಾತಾಡ್ತಾ ಇರ್ತೀರಾ ಅಥವಾ ನೋಡಿರ್ತೀರಾ ಅಥವಾ ನೀವೇ ಆಗಿದ್ರೆ ಯೋಚನೆ ಮಾಡಿ. ದುಡ್ಡು ಇಲ್ಲದೆ ಇದ್ದಾಗ ನೀವು ಹೇಗಿದ್ರಿ, ದುಡ್ಡು ಬಂದ್ಮೇಲೆ ಇವತ್ತು ಹೇಗಿದ್ದೀರಾ, ಜಸ್ಟ್ ಯೋಚನೆ ಮಾಡಿ. ಹಾಗಿದ್ಮೇಲೆ ದುಡ್ಡು ನಮ್ಮನ್ನು ಬದಲು ಮಾಡಿಲ್ಲ, ನಮ್ಮ ಒಳಗಡೆ ಆಲ್ರೆಡಿ ಆ ಗುಣ ಇದೆ. ದುಡ್ಡು ಬಂದ್ಮೇಲೆ ನಾವು ಅದನ್ನ ಆಚೆ ಹಾಕಿದೀವಿ ಅಷ್ಟೇ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ದುಡ್ಡು ಯಾರನ್ನೂ ಕೆಟ್ಟದ್ ಮಾಡಲ್ಲ. ನಮ್ಮ ಒಳಗಡೆ ಇರೋ ಕೆಟ್ಟ ಗುಣಗಳಿರುತ್ತೆ, ದುಡ್ಡು ಬಂದ್ಮೇಲೆ ನಾವು ತೋರಿಸ್ತೀವಿ ಅಷ್ಟೇ. ಅದನ್ನ ಇಲ್ಲಿ ಕೃಷ್ಣ ಹೇಳ್ತಾ ಇರೋದು, ಮಣಿಯಿಂದ ಏನೂ ಅಲ್ಲ, ಆ ಮಣಿ ಯಾರ ಕೈಗೆ ಸೇರ್ಬೇಕು ಅವ್ರ ಕೈಗೆ ಸೇರ್ಬೇಕು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವೆಲ್ಲ ನಿಜವಾಗ್ಲೂ ಒಳ್ಳೆಯವರೇ ಆಗಿದ್ರೆ ನನ್ನ ಹಂಬಲ್ ರಿಕ್ವೆಸ್ಟ್, ನಾನು ಒಳ್ಳೆಯವಳು ಅಂತ ಅನ್ಕೊಂಡಿದ್ದೀನಪ್ಪ, ಹಾಗೆ ನೀವುಗಳು ಒಳ್ಳೆಯವರೇ. ಯಾಕಂದ್ರೆ ಪುಸ್ತಕಗಳನ್ನ ಓದ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತೀವಿ, ಒಳ್ಳೆ ಆಲೋಚನೆ ಇದೆ ಅಂದ್ರೆ ಒಳ್ಳೆಯವರೇ ತಾನೆ. ಈ ಜಗತ್ತಲ್ಲಿ ಆಕ್ಚುಲಿ ನೈಂಟಿ ಫೈವ್ ಪರ್ಸೆಂಟ್ ಒಳ್ಳೆಯವರೇ ಇರೋದು, ಇದು ನಿಜವಾಗ್ಲೂ ಸತ್ಯ. ಎಲ್ಲೋ ಫೈವ್ ಪರ್ಸೆಂಟ್ ಟೆರರಿಸ್ಟು ಅದು ಇದು ಇರ್ಬೋದೇನೋ, ಬಟ್ ನೈಂಟಿ ಫೈವ್ ಪರ್ಸೆಂಟ್ ಒಳ್ಳೆಯವರೇ ಇದ್ದಾರೆ. ಪರಿಸ್ಥಿತಿಗಳ ಟೈಮಲ್ಲಿ ನಾವು ಈ ಕೆಲವೊಂದು ಕೋಪ ಇವೆಲ್ಲ ಓಕೆ, ಬಟ್ ನಾವೆಲ್ಲ ಒಳ್ಳೆಯವರೇ, ಅಟ್ಲೀಸ್ಟ್ ಒಂದು ಸ್ವಲ್ಪ ಮಾನವೀಯತೆ ಇದೆ. ಸೊ ಹಾಗಿದ್ಮೇಲೆ ನಾವೆಲ್ಲರೂ ಶ್ರೀಮಂತರಾದ್ರೆ ಎಷ್ಟು ಒಳ್ಳೇದು ಕೊಡ್ಬೋದು ನಾವು ಸಮಾಜಕ್ಕೆ, ಯೋಚನೆ ಮಾಡಿ. ಹಾಗಾಗಿ ನಾವೆಲ್ಲ ಶ್ರೀಮಂತರಾಗ್ಲೇಬೇಕು. ಈ ಒಂದು ಮಣಿ ಸೂರ್ಯದೇವನ್ಗೆ ವಾಪಸ್ ಕೊಟ್ಮೇಲೆ ಸೂರ್ಯದೇವನಿಂದ ನಾವಿಸ್ಕೊಳ್ಳೋಣ, ಓಕೆ. ಹಂಗಾಗಿ ಇಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ, ಫ್ರೀಯಾಗಿ ಸಿಗೋದನ್ನ ಹೇಗೇಗೋ ಯೂಸ್ ಮಾಡ್ಕೊಳ್ಳೋದಲ್ಲ, ಹಾಗೆ ನಮ್ಮ ವ್ಯಕ್ತಿತ್ವ ಆ, ಸರಿಯಾಗಿ ಇಟ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿದ್ರೆ ನಮಗೆ ಸಿಗುವಂತಹ ಒಂದು ಸಂಪತ್ತನ್ನ ಕೂಡ ನಾವು ಸರಿಯಾದ ರೀತಿ ಬಳಸ್ಕೋಬಹುದು. ಹಾಗಾಗಿ ಯಾದವರ ಕೈಯಲ್ಲಿ ಅಂದ್ರೆ ದುಷ್ಟರ ಕೈಯಲ್ಲಿ ಆ, ಮಾಣಿಕ್ಯ ಸಿಕ್ಕಿ ಅದು ಅದು ಒಂದು ಆ, ಕೆಟ್ಟದಕ್ಕೆ ದಾರಿ ಮಾಡ್ಕೊಡ್ತಲ್ಲ, ಆ ರೀತಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಶ್ರಮ ಪಡ್ಬೇಕು, ಜವಾಬ್ದಾರಿಗಳನ್ನ ತಗೋಬೇಕು, ಕಷ್ಟಪಟ್ಟು ಮೇಲ್ ಬರ್ಬೇಕು. ಆಗ್ಲೇ ನಮಗೆ ನಮ್ಮ ಜೀವನದ ಒಂದು ಅರಿವಾಗತ್ತೆ, ಒಳ್ಳೆ ರೀತಿ ನಾವು ಹೋಗ್ತೀವಿ, ಬೇರೆ ಯಾರಿಗೂ ಮೋಸ ಮಾಡಲ್ಲ, ಯಾಕಂದ್ರೆ ನಮ್ಗೆ ಅದ್ರ ಅರಿವಾಗಿರುತ್ತೆ. ಹಾಗೆ ಎಷ್ಟೊಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ಮದ್ವೆ ಮನೇಲಿ ವಾಟರ್ ಬಾಟ್ಲ್ಗಳನ್ನ ಸ್ವಲ್ಪ ಕುಡಿದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ತೀವಿ, ಎಸ್ಬಿಟ್ಟು ಬಂದ್ಬಿಡ್ತೀವಿ. ಅದೇ ನಾವು ಹೊರಗಡೆ ಬಿಸ್ಲರಿ ಬಾಟ್ಲನ್ನ ಯಾವ್ದಾದ್ರು ದುಡ್ಡು ಕೊಟ್ಟು ತಗೊಂಡ್ರೆ ಅದನ್ನ ಪೂರ್ತಿ ಖಾಲಿ ಮಾಡಿ ಬೇಕಾದ್ರೆ ಬಾಟಲ್ನು ಕೂಡ ಮನೆಗೆ ತಂದು ಮತ್ತೆ ಯಾವಾಗಾದ್ರೂ ನೀರು ತುಂಬಕ್ ಬೇಕಾಗತ್ತೆ ಅಂತ ಇಟ್ಕೋತೀವಿ ಅಲ್ವಾ? ಯಾವುದೇ ಆಗಿರ್ಬೋದು, ಹೋಟೆಲಲ್ಲಿ ದುಡ್ಡು ಕೊಟ್ಟು ತಗೊಂಡಿದ್ದನ್ನ ಹೆಂಗೋ ಕಷ್ಟಪಟ್ಟಾದ್ರೂ ತಿಂತೀವಿ, ರೇಷೋ ಜಾಸ್ತಿ. ಇನ್ ಕೆಲವ್ರು ಅದನ್ನೂ ಬಿಡ್ತಾರೆ ಬಿಡಿ, ಬಟ್ ಹೋಟೆಲಲ್ಲಿ ತಗೊಂಡಿದ್ದನ್ನ ಕಷ್ಟಪಟ್ಟಾದ್ರೂ ತಿಂತೀವಿ. ಆದ್ರೆ ಮದ್ವೆ ಮನೆಗಳಲ್ಲಿ ಅಥವಾ ಎಲ್ಲಾದ್ರೂ ಹೋದಾಗ ಹಾಗೆ ಬಿಟ್ಬಿಡ್ತೀವಿ. ನೀವೇ ಯೋಚನೆ ಮಾಡಿ, ಫ್ರೀಯಾಗಿ ಸಿಗೋದನ್ನ ಹೇಗೆ ಯೂಸ್ ಮಾಡ್ತಾ ಇದೀವಿ ನಾವು. ಇವತ್ತು ಸರ್ಕಾರದಿಂದ ಕರೆಂಟ್ ಫ್ರೀ, ಬಸ್ ಫ್ರೀ ಅಂದ್ರೆ ಕರೆಂಟು ಏ ಸರ್ಕಾರ ತಾನೇ ಕರೆಂಟ್ ಕಟ್ತದೆ ಬಿಡು ಓಡ್ಲಿ ಅಂತೀವಿ ನಾವು. ಅದೇ ನಾವು ದುಡ್ಡು ಕೊಡೋದಾದ್ರೆ ಏ ಕರೆಂಟ್ ಬಿಲ್ ಬರುತ್ತೆ ಆಫ್ ಮಾಡು ಅಂತೀವಿ. ಅಂದ್ರೆ ನಾವು ಫ್ರೀಯಾಗಿ ಸಿಗ್ತಾ ಇದೆ ಅಂತ ಹೇಗೇಗೋ ಉಪಯೋಗಿಸ್ಕೊಳ್ಳೋದು ಅಲ್ಲ, ಅದಕ್ಕೇನೆ ಎಲ್ಲದಕ್ಕೂ ಕೂಡ ಒಂದು ಚಾರ್ಜ್ ಅಂತ ಇರಬೇಕು. ದುಡ್ಡು ಅನ್ನೋದು ಎಕ್ಸ್ಚೇಂಜ್ ಆದಾಗ ಏನಕ್ಕಪ್ಪ ದುಡ್ಡಿಡ್ತಾರೆ ಅಲ್ಲ, ಅದೊಂದು ಜವಾಬ್ದಾರಿ ತರಕ್ಕೋಸ್ಕರ ಇರುವಂತಹ ಒಂದು ಟೂಲ್ ಅಂತಾನೆ ಹೇಳ್ಬೋದು. ಹಾಗಾಗಿ ಫ್ರೀಯಾಗಿ ಸಿಕ್ಕರು ಅದನ್ನ ಸರಿಯಾಗಿ ಬಳಸ್ಕೊಳ್ಳಿ. ದುಡ್ಡು ಕೊಟ್ಟು ನಾವು ತಗೊಳ್ಳೋದೇನಿದೆ ಅದಕ್ಕೆ ಖಂಡಿತ ನಾವು ವ್ಯಾಲ್ಯೂ ಕೊಡ್ತೀವಿ ಅನ್ನೋದು ಇಲ್ಲಿ ಇಲ್ಲಿ ಹೇಳ್ತಾ ಇರೋದು. ಸೊ ಎಲ್ಲವೂ ಉಚಿತವಾಗಿ ಸಿಕ್ಕರೆ ಏನಾಗತ್ತೆ ಅಂತ. ಹಾಗಾಗಿ ಇಲ್ಲಿ ನಾವು ಎರಡು ರೀತಿ ಕಲ್ತ್ಕೋಬಹುದು. ಒಂದು, ನಾವೆಲ್ಲ ಒಳ್ಳೆಯವರಾಗಿದ್ರೆ ಆ ಶ್ರೀಮಂತರಾಗ್ಲೇಬೇಕು, ಒಳ್ಳೆ ರೀತಿ ಬಳಸ್ಕೋಬೇಕು. ಉಚಿತವಾಗಿ ಸಿಗೋದನ್ನು ಕೂಡ ನಾವು ಸದ್ಬಳಕೆ ಮಾಡಿಕೊಂಡು ಗೌರವದಿಂದ ಅದನ್ನ ಬಳಸ್ಕೋಬೇಕು. ಹಾಗೆ ಆ ನಮ್ಮ ನಮ್ಮ ವ್ಯಕ್ತಿತ್ವ ಡೆವಲಪ್ ಮಾಡ್ಕೊಂಡ್ರೆ ಎಲ್ಲವೂ ಒಳ್ಳೇದಾಗತ್ತೆ. ಫ್ರೀಯಾಗಿ ಸಿಕ್ಕಿದ್ದನ್ನ ಸರಿಯಾಗಿ ಯೂಸ್ ಮಾಡಲ್ಲ ನಾವು ಅನ್ನೋದನ್ನೇ ಕೃಷ್ಣ ಪರಮಾತ್ಮ ಹೇಳ್ತಾ ಇರೋದು, ಸೋಮಾರಿಗಳಾಗ್ಬಿಡ್ತಾರೆ ಅಂತ ಹೇಳಿ. ಹಾಗಾಗಿ ಇವತ್ತಿಂದ ಇದರಲ್ಲಿ ನಾವು ಯೋಚನೆ ಮಾಡೋಣ, ಫ್ರೀಯಾಗಿ ಸಿಕ್ಕಿರೋದನ್ನ ನಾವೇನೇನ್ ಮಾಡ್ತಾ ಇದೀವಿ ಅಂತ. ನಾವು ಯಾದವರ ತರ ಸಿಗಿ ಸಿಗುವಂಥದ್ದನ್ನ ಬಳಸ್ಕೊಳ್ತಾ ಇದೀವಾ ಅಥವಾ ನಾವು ಒಳ್ಳೆ ರೀತಿ ಬಳಸ್ಕೊತಾ ಇದೀವಾ ಅಂತ. Thank you.